ಹೇ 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 ತನನಂ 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 ಆಹಾ ಆಹಾ ತನನಂ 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 ಆಹಾ ಹೋ ಹೋ ಆಹಾ ತನನಂ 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 ತನನಂ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ. ಅನುರಾಗವೇನೋ ಆನಂದವೇನೋ, ಅನುರಾಗವೇನೋ ಆನಂದವೇನೋ, ಹೊಸ ಹೊಸ ಸವಿನುಡಿಯಲ್ಲಿ ನೀ ತಿಳಿಸಿದೆ. ಬಾಳಲ್ಲಿ ಬಂದೆ ಸಂಗೀತದಂತೆ, ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ. ಒಣಗಿದ ಹೂಬಳ್ಳಿ ಹಸಿರಾಯಿತು, ಸೊರಗಿದ ಮರಿದುಂಬಿ ಸ್ವರ ಹಾಡಿತು, ಹೊಸ ಜೀವ ಬಂದಂತೆ ಹಾರಾಡಿತು. ಎದೆಯಲ್ಲಿ ನೂರಾಸೆ ಉಸಿರಾಡಿತು, ಹೊಸತನ ಬೇಕೆಂದು ಹಾರಾಡಿತು, ಕನಸನ್ನು ಕಂಡಂತೆ ಕುಣಿದಾಡಿತು. ಜೀವಕ್ಕೆ ಹಿತವಾಯಿತು ಅಮೃತ ಕಂಡಂತೆ, ಸ್ವರ್ಗವ ಕಂಡಂತೆ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ. ಮಳೆಯಲಿ ಮಿಂಚೊಂದು ಸುಳಿದಾಡಿತು, ಚಳಿಯಲ್ಲಿ ನವಿಲೊಂದು ಗರಿ ಬಿಚ್ಚಿತು, ಹೊಸ ಲೋಕ ಕಂಡಂತೆ ನಲಿದಾಡಿತು. ಮನಸ್ಸಿನ ನೋವೆಲ್ಲ ದೂರಾಯಿತು, ಒಲವಿನ ಹಾಡೊಂದು ಸುಳಿದಾಡಿತು, ಕವಿಯಂತೆ ಮಾತಾಡೋ ಮನಸ್ಸಾಯಿತು. ಜೀವನ ಜೇನಾಯಿತು ನೋವನ್ನು ಮರೆತಂತೆ, ಸಂಭ್ರಮ ಬೆರೆತಂತೆ. ತಂಗಾಳಿಯಂತೆ ಓ ಬಾಳಲ್ಲಿ ಬಂದೆ, ಸಂಗೀತದಂತೆ ಓ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ. ಅನುರಾಗವೇನೋ ಆನಂದವೇನೋ, ಅನುರಾಗವೇನೋ ಆನಂದವೇನೋ, ಹೊಸ ಹೊಸ ಸವಿನುಡಿಯಲ್ಲಿ ನೀ ತಿಳಿಸಿದೆ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ.
Thank you so much. ಯಾರೆಲ್ಲ ನನ್ನ ಸಾಂಗನ್ನು ನೋಡ್ತಾ ಇದ್ದೀರಾ, ಯಾರೆಲ್ಲ ಕೇಳ್ತಾ ಇದ್ದೀರಾ, ಎಲ್ಲರೂ ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು, ತಣ್ಣನ ಬಟ್ಟೆನ ಹೊಟ್ಟೆಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ ಫ್ರೆಂಡ್ಸ್. ಯಾರು ನನ್ನ ಹಾಡಿದಂಥ ಸಾಂಗ್ಗಳಲ್ಲಿ ಯಾರು ಆಡ್ಕೋಬೇಡಿ, ಯಾಕೆಂದರೆ ಅಷ್ಟು ಸ್ವರ ಬರುವುದಿಲ್ಲ. ಯಾರೆಲ್ಲ ನನ್ನ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ವೀಡಿಯೋಸ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಎಲ್ಲರೂ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಲೈಕ್ ಮಾಡಿ ಅನ್ನೋದು ನಾನು ಹೇಳ್ತೇನೆ ಫ್ರೆಂಡ್ಸ್. ಯಾಕೆಂದರೆ ಎಲ್ಲ ಬರ್ತಾ ಬರ್ತಾ ಸಾಂಗ್ ಆಡ್ತಾ ಆಡ್ತಾನೆ ಎಲ್ರಿಗೂ ಕಲೆ, ಯೋಗ ಎಲ್ಲ ದರ್ಶನ ಬರುತ್ತೆ ಅಂತ ನಾನು ಹೇಳ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.